Hi hello good morning, welcome back to my channel friends. ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಮೊನ್ನೆ ಎಲ್ಲರೂ ಕಮೆಂಟ್ನ ಮಾಡ್ತಾಯಿದ್ರು ಇನ್ಸ್ಟಾಗ್ರಾಮಲ್ಲಿ ಈ ಒಂದು ಸಾರಿ ಫೋಟೋಸನ್ನ ಹಾಕಿದ್ದೆ ಜಸ್ಟ್ ಮ್ಯಾರೇಜ್ದು. ಸೊ ಹಾಗಾಗಿ ಈ ಒಂದು ಸಾರಿ ಡೀಟೇಲ್ಸ್ನ ಹೇಳಿ ಅಂತ. ಸೊ ಈ ಒಂದು ಸಾರಿನ ನಾನು ನಮ್ಮ ಅಕ್ಕ ಅವರು ಕೊಟ್ಟಿರೋದು, ಅಂದರೆ ಅವರು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಾರೋ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು, ಎಲ್ಲರೂ ಕೇಳ್ತಾ ಇದ್ರಿ. ಸೊ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ, ಆನ್ಲೈನಲ್ಲೂ ಸಿಗುತ್ತೆ ನಿಮಗೆ, ತೊಗೊಳ್ಬೋದು ಫ್ಲಿಪ್ಕಾರ್ಟ್ ಮೀಶೋದಲ್ಲಿ. ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ವೇರ್ ಮಾಡೋದಕ್ಕೂ ಕೂಡ ಕಂಫರ್ಟ್ ಆಗಿರುತ್ತೆ. ಯಾವುದೇ ಸ್ಯಾರಿನ ವೇರ್ ಮಾಡಿದ್ರೂ ನಮಗೆ ಯಾವ ರೀತಿ ಕಂಫರ್ಟ್ ಆಗುತ್ತೆ ಆ ರೀತಿಯೇ ಹಾಕ್ಕೊಳ್ಬೇಕು, ಆವಾಗನೇ ನಾವು ತುಂಬಾ ಚೆನ್ನಾಗಿ ಕಾಣಿಸೋದು. ಸೊ ಬೇರೆಯವರಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನಾವು ಏನೋ ಒಂದು ಹಾಕೊಳ್ಳೋಕೆ ಹೋದರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಸೊ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಅದೇ ಕಲರ್ನೇ ಹಾಕ್ಕೊಳ್ಳಿ, ಯಾವ ರೀತಿ ಇಷ್ಟ ಆಗುತ್ತೆ ಅದೇ ರೀತಿಯೇ ನೀವು ಇರೋದು. ಕಂಫರ್ಟ್ ನಿಮ್ಗೆ ಹೇಗೆ ಅನಿಸುತ್ತೆ ಆ ಒಂದು ಸ್ಯಾರಿನ ವೇರ್ ಮಾಡಿ. ಆ ಒಂದು ಟೈಮ್ಗೆ ದೇವಸ್ಥಾನಕ್ಕೆ ಎಲ್ಲಿ ಹೋಗಬೇಕು, ಯಾವ ಟೈಮಲ್ಲಿ ಏನು ಹಾಕ್ಕೊಳ್ಬೇಕು, ಮದುವೆಗೆ ಯಾವ ರೀತಿ ಇರಬೇಕು, ಆ ರೀತಿ ಇದ್ರೇ ಚೆನ್ನಾಗಿರುತ್ತೆ, ಎಲ್ಲ ತಲೆಯೂ ಸೂಟ್ ಆಗುತ್ತೆ ಅನ್ನೋದು ಅಷ್ಟೇ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ನಾನು ಬೆಳಗ್ಗೆನೆ ನಾಲ್ಕು ಗಂಟೆಗೆಲ್ಲ ಹೇಳ್ತಾ ಇದ್ದೆ ಮಾರ್ನಿಂಗ್, ಯಾಕಂದರೆ ದೇವ್ರೂಟ ಇರೋದ್ರಿಂದ ಊರಿಗೆ ಹೋಗಬೇಕಾಗಿತ್ತು. ಪ್ರಜ್ವಲ್ನ ಮತ್ತು ಮುನ್ನನ ಇಲ್ಲೇ ಬಿಟ್ಟು ಬೆಳಗ್ಗೆ ಎಲ್ಲ ಕೆಲಸನೂ ಮಾಡಿ ಬಟ್ಟೆ ವಾಶ್ ಮಾಡಿ ಪ್ರಜ್ವಲ್ಗೆ ಟಿಫಿನ್ನ ರೆಡಿ ಮಾಡಿಬಿಟ್ಟು ಅವನಿಗೆಲ್ಲ ಹೇಳಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಂಗಡಿ ಕ್ಲೋಸ್ ಮಾಡಿ ಹಸ್ಬೆಂಡ್ ನಾವು ಹೋಗ್ತಾ ಇದ್ವಿ. ಮತ್ತು ಸಂಜೆ ಬರ್ತಾ ಇದ್ವಿ. ಮತ್ತು ನೆಕ್ಸ್ಟು ಇದು ಮದುವೆ ದಿನ, ಮದುವೆ ದಿನನೂ ಕೂಡ ಸ್ಟೇಟಾಗಿ ನಾವು ಮುಹೂರ್ತ ಟೈಮಿಗೆ ಹೋಗಿರೋದು. ನೈಟ್ ಫಂಕ್ಷನ್ ಎಲ್ಲ ಮಾಡಿದರು, ಮೆಹಂದಿ ಫಂಕ್ಷನ್, ಅದಕ್ಕೆಲ್ಲ ಹೋಗೋಕ್ಕಾಗಲಿಲ್ಲ. ಸೊ ಇವರೇನೇ ಮದುಮಕ್ಕಳು ನೋಡಿದ್ರಲ್ವ ನಮ್ಮ ಒಂದು ಫ್ಯಾಮಿಲಿ ಫೋಟೋ, ಇನ್ನೂ ತುಂಬ ಜನ ಮಿಸ್ ಆಗಿದ್ದಾರೆ ಇದರಲ್ಲಿ. ಸೊ ಇಷ್ಟೇ ನಮ್ಮ ಒಂದು ಫ್ಯಾಮಿಲಿ ಫೋಟೋ ಇರೋದು. ಇವಾಗ ಹೋಗಿ ಬಂದ ನಂತರ ಮುನ್ನ ನೋಡಿ ಯಾವ ರೀತಿ ಮಾಡ್ತಾ ಇದ್ದಾನಂತ. ಟೂ ಡೇಸ್ ಎಲ್ಲ ಬಿಟ್ಟು ಹೋಗ್ಬಿಟ್ಟಿದ್ವಿ ಅಲ್ವಾ, ಸೊ ಹಾಗಾಗಿ ಆ ರೀತಿ ಮಾಡ್ತಾ ಇದ್ದೇನೆ. ನಾನು ಡೈಲಿ ಎಲ್ಲಿಗೂ ಹೋಗೋದಿಲ್ಲ ಜಾಸ್ತಿ, ಸೊ ನನ್ನ ಜೊತೆಗೆ ಜಾಸ್ತಿ ಇರೋದ್ರಿಂದ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೆ ಅಂತ ಅಂದ್ಕೊಳ್ತೀನಿ. ಪ್ರಜ್ವಲ್ನಂತೂ ಫುಲ್ ಸತಾಯಿಸ್ಬಿಟ್ಟಿದ್ದ, ಹೊರಗಡೆ ಕರ್ಕೊಂಡು ಬರೋದು, ಮನೆ ಕಟ್ಟೋದು, ಈ ರೀತಿ ಮಾಡಿ ಪ್ರಜ್ವಲ್ ಪಾಪ ಫಂಕ್ಷನ್ಗೆ ಬರೋದಕ್ಕಾಗಲಿಲ್ಲ, ಮುನ್ನನ ಜೊತೆಗೆ ಇಲ್ಲೇ ಇದ್ದ. ಎಲ್ಲರೂ ಕೇಳ್ತಾ ಇದ್ರು ಪ್ರಜ್ವಲ್ ಕರ್ಕೊಂಡು ಬಂದಿಲ್ಲ ಅಂತ. ಸೊ ಏನು ಮಾಡೋದಕ್ಕಾಗಲ್ಲ, ಈ ಸಿಚುವೇಶನ್ ಈ ರೀತಿ ಇರೋದ್ರಿಂದ. ಈ ಮದುವೆ ದಿನ ವೇರ್ ಮಾಡಿರೋ ಸ್ಯಾರಿ ಬಂದು ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದು. ಕಾಂಚೀಪುರಂ ಸ್ಯಾರಿ ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ. ಸ್ಮೂತಾಗಿರುತ್ತೆ, ನೀವು ಎಷ್ಟು ಚೆನ್ನಾಗಿ ಉಟ್ಕೊಳ್ತೀರಾ ಅಷ್ಟು ಚೆನ್ನಾಗಿ ಕೂಡುತ್ತೆ, ಉಬ್ಬೋದು, ಆ ರೀತಿ ಏನು ಅನಿಸೋದಿಲ್ಲ, ಕಂಫರ್ಟ್ ಇದೆ, ಸ್ಮೂತಾಗಿರುತ್ತೆ ಬಟ್ಟೆ ಕೂಡ. ವೇರ್ ಮಾಡೋದಕ್ಕೆ ಅಂದರೆ ಜಾಸ್ತಿ ಕೆಲಸ ಇದ್ದಾಗ ಗ್ರ್ಯಾಂಡ್ ಆಗಿರುತ್ತೆ, ಸಿಂಪಲ್ಲಾಗಿ ಉಡ್ಬೋದು, ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು ಇದು. ನೆಕ್ಸ್ಟ್ ಈ ಸಾರಿ ಬಂದುಬಿಟ್ಟು ಮೂರನೇ ದಿನ ಹೊರಡ್ತಾ ಇದ್ದೀವಿ, ಆರ್ನೀರಿಗೆ ಹೊರಡ್ತಾ ಇದ್ದೀವಿ. ಅವತ್ತು ವೇರ್ ಮಾಡಿರುವಂಥ ಸ್ಯಾರಿ ಇದನ್ನು ಕೂಡ ಅಷ್ಟೇ, ತುಂಬ ಜನ ಕಾಮೆಂಟ್ ಮಾಡಿದ್ರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ನಮ್ಮ ಫ್ರೆಂಡ್ ಗಿಫ್ಟಾಗಿ ಕೊಟ್ಟಿರೋದು ಕಾಟನ್ ಸ್ಯಾರಿ, ಇದು ತುಂಬಾ ಚೆನ್ನಾಗಿತ್ತು, ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ಬೆಳಿಗ್ಗೆ ಪ್ರಜ್ವಲ್ಗೆ ಟಿಫಿನ್ನ ಮಾಡಿಟ್ಟು ಲಂಚ್ ಬಾಕ್ಸ್ನ ಕೂಡ ರೆಡಿ ಮಾಡಿ ಹೊರಡ್ತಾ ಇದ್ದೀವಿ. ಯಾಕಂದರೆ ನಾವು ಬರೋದಕ್ಕೆ ಈವ್ನಿಂಗ್ ಆಗಿಬಿಡುತ್ತೆ. ಸೊ ಇವತ್ತು ನಾನು ಬಟಾಣಿ ಹಾಕಿ ಆಲೂಗಡ್ಡೆ ಪಲ್ಯನ ಮಾಡಿದ್ದೆ, ಹಾಗೆ ಸಾಫ್ಟ್ ಆದಂಥ ಪೂರಿನೂ ಕೂಡ ಮಾಡಿದ್ದೆ. ಎಲ್ಲರೂ ಟಿಫಿನ್ ಮಾಡಿಕೊಂಡು ಹತ್ತು ಗಂಟೆಗೆಲ್ಲ ಹೊರಟ್ವಿ. ಮದುಮಕ್ಳು ಬರೋದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಮಾವ ಲೇಟಾಗಿ ಬರ್ರಿ ಅಂತ ಹೇಳಿದರು. ಸೊ ಹಾಗಾಗಿ ಲೇಟಾಗಿ ಹೊರಡ್ತಾ ಇದ್ದೀವಿ. ಸೊ ಇವಾಗ ಈ ಒಂದು ಆಲೂಗಡ್ಡೆ ಪಲ್ಯ ಮತ್ತು ಸಾಫ್ಟ್ ಆದಂಥ ಪೂರಿ ಹೋಟೆಲ್ ಸ್ಟೈಲಲ್ಲಿ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದಂತೇಳಿ ತೋರಿಸ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ, ಓಕೆನಾ?
ಹಾಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ನೀವು ಮೈದಾ ಹಿಟ್ಟು ಬೇಕಾದರೂ ಯೂಸ್ ಮಾಡ್ಬೋದು. ಹೋಟೆಲ್ಗಳಲ್ಲೆಲ್ಲ ಮೈದಾನೇ ಯೂಸ್ ಮಾಡ್ತಾರೆ ಜಾಸ್ತಿ. ಸೊ ಮಕ್ಕಳಿಗೆ ಕೊಡೋದಾದರೆ ಹೆಲ್ತಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಸೊ ಹಾಗಾಗಿ ನಾನಿಲ್ಲಿ ಗೋಧಿ ಹಿಟ್ಟಿನಿಂದ ಮಾಡ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ನಾನು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ಮಾಡ್ಕೊಳ್ತಾ ಇಲ್ಲ. ಸೊ ನೀವು ಬೇಕಂದರೆ ಪೂರ್ತಿ ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೊಳ್ಬೋದು. ಸೊ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಗೆಯೇ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆಗೋವರೆಗೂ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಳುವಾಗ ಇಲ್ಲಿ ಒಂದು ಮೇನ್ ಟಿಪ್ ಅಂತಲೇ ಹೇಳ್ಬೋದು. ಪೂರಿ ಉಬ್ಬಿ ಬರಬೇಕಂದ್ರೆ ನಾವು ಜಾಸ್ತಿ ಒತ್ತಿ ಇದು ಒಂದು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಈ ರೀತಿ ಫಿಂಗರ್ನ ಸಹಾಯದಿಂದ ನೀಟಾಗಿ ಈ ರೀತಿ ಸ್ಲೋಲಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೊಳ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, ಇವಾಗ ಇಷ್ಟು ಸಾಫ್ಟಾಗಿ ಹಿಟ್ಟು ರೆಡಿಯಾಗಿದೆ. ಇವಾಗಿದು ಪರ್ಫೆಕ್ಟ್ ಆಗಿದೆ. ಇವಾಗ ಇದನ್ನು ನಾವು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ರೆಸ್ಟ್ ಮಾಡಲು ಬಿಡಬೇಕಾಗುತ್ತೆ. ಇವಾಗ ಇದ್ರ ಮೇಲ್ಗಡೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ರೆಸ್ಟ್ ಮಾಡೋಣ. ಅಷ್ಟರಲ್ಲಿ ನಾವು ಇದಕ್ಕೆ ಬೇಕಾದಂಥ ಬಟಾಣಿ ಆಲೂಗಡ್ಡೆ ಪಲ್ಯನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಐದಾರು ಆಲೂಗಡ್ಡೆನ ಕುದಿಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಈರುಳ್ಳಿ ಹಾಗೂ ಮತ್ತೆ ಒಂದು ಸ್ವಲ್ಪ ಒಂದು ಕಪ್ನಷ್ಟು ಬಟಾಣಿನ ತಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕಾದರೂ ಹಾಕೊಳ್ಬೋದು. ಇಲ್ಲಿ ಹಸಿ ಬಟಾಣಿನ ತಗೊಂಡಿದ್ದೀನಿ. ನೀವು ಒಣ ಬಟಾಣಿ ಯೂಸ್ ಮಾಡಿದರೆ ನೀರಲ್ಲಿ ಕುದಿಸಿ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನಾನು ಒಂದು ಪ್ಯಾನನ್ನು ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಪ್ಯಾನ್ ಬಿಸಿಯಾದ ನಂತರ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಹಾಕಿ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ತಗೊಂಡಿರುವಂಥ ಈರುಳ್ಳಿ ಹಾಗೂ ಬಟಾಣಿನ ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಈರುಳ್ಳಿಯಲ್ಲಿರ್ತಕ್ಕಂಥ ನೀರಿನಂಶ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲನೂ ಕೂಡ ಹಾಕಿ ಈ ಮಸಾಲ ಜೊತೆಗೆ ಈರುಳ್ಳಿ ಎಲ್ಲನೂ ಹೊಂದ್ಕೊಳ್ಳುವಾಗೆ ನೀಟಾಗಿ ಒಂದ್ಸಲ ಎಣ್ಣೆಲಿನೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲನೂ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನಾವು ಬಟಾಣಿ ಸ್ವಲ್ಪ ಕುದಿಯೋಷ್ಟು ನಾವು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಟಾಣಿ ಆಗಲೇ ಹಸಿ ಇರುವಂಥ ಬಟಾಣಿ ತೊಗೊಂಡಿರೋದ್ರಿಂದ ಜಾಸ್ತಿ ಹೊತ್ತು ಏನು ಟೈಮ್ ಹಿಡಿಯೋದಿಲ್ಲ. ಸೊ ಒಂದು ಕಪ್ನಷ್ಟು ನೀರನ್ನು ಸೇರಿಸ್ಕೊಂಡು ಟೇಸ್ಟ್ನ ನೋಡಿಕೊಂಡು ನೀವು ಇವಾಗನೇ ಸಾಲ್ಟನ್ನು ಸೇರಿಸ್ಕೊಳ್ಳಿ, ಓಕೆನಾ. ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒನ್ ಟೂ ತ್ರೀ ಮಿನಿಟ್ಸ್ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಈ ನೀರು ಚೆನ್ನಾಗಿ ಕುದಿ ಬಂದ ನಂತರ ನಾವು ಮೊದಲಿಗೆ ಬೇಯಿಸಿಟ್ಕೊಂಡಿದ್ವಲ್ವ ಈ ಆಲೂಗಡ್ಡೆನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒನ್ ಟೂ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ಇದು ಬೇಗನೆ ಕುಕ್ ಆಗಿಬಿಡುತ್ತೆ, ಆಲೂಗಡ್ಡೆ ಆಲ್ರೆಡಿ ಬೇಯಿಸ್ಕೊಂಡಿರೋದ್ರಿಂದ. ಸೊ ಇವಾಗ ಲಾಸ್ಟಲ್ಲಿ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ನಮ್ಮ ಬಿಸಿ ಬಿಸಿಯಾದಂತಹ ಆಲೂಗಡ್ಡೆ ಪಲ್ಯ, ಬಟಾಣಿ ಪಲ್ಯ ರೆಡಿಯಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಇವಾಗ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಆಯಿಲ್ ಸಪ್ರೇಟ್ ಆದ್ರೇ ಈ ಒಂದು ಪಲ್ಯ ಚೆನ್ನಾಗಿ ಕುಕ್ ಆಗಿದೆ ಅಂತೇಳಿ ಅರ್ಥ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ಬೆಸ್ಟ್ ಕಾಂಬಿನೇಷನ್ ಹೋಟೆಲ್ ಸ್ಟೈಲಲ್ಲಿ ಉಬ್ಬುವಂಥ ಸಾಫ್ಟ್ ಪೂರಿನ ರೆಡಿ ಮಾಡ್ಕೊಳ್ಳೋಣ. ಸೊ ನೋಡ್ತಾ ಇದ್ರಲ್ವ ಎಷ್ಟು ಕಲರ್ಫುಲ್ ಆಗಿ ಬಂದಿದೆ ಅಂತೇಳಿ. ಇವಾಗ ಇದಕ್ಕೆ ಪೂರಿನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇದ್ರೆ ನಾನು ಹಿಟ್ಟನ್ನು ನೆನೆಕಿಟ್ಟಿದ್ದೆ, ಒಂದು ಐದು ನಿಮಿಷ ಆಗಿದೆ. ಇವಾಗ ಹಿಟ್ಟು ಕೂಡ ಸಾಫ್ಟ್ ಆಗಿದೆ. ಒಂದ್ಸರಿ ಚೆನ್ನಾಗಿ ಇದನ್ನು ನಾದ್ಕೊಂಡು ತಗೊಳ್ಳೋಣ. ಜಾಸ್ತಿ ಒತ್ತಿ ನಾದೋದಕ್ಕೆ ಹೋಗ್ಬಿಡಿ, ನಾನು ಮೊದಲಿಗೆ ಹೇಳಿದ್ದೀನಿ ನಿಮಗೆ. ಇವಾಗ ಈ ರೀತಿ ನಾದಿದ ನಂತರ ಇದನ್ನು ನಿಮಗೆ ಯಾವ ಶೇಪ್ಗೆ ಬೇಕು ಒಂದೇ ಶೇಪ್ಗೆ ನೀವು ಇದನ್ನು ಕಟ್ ಮಾಡ್ಕೊಂಡು ತಗೊಳ್ಳಿ. ಈ ರೀತಿ ಮಾಡೋದ್ರಿಂದ ಪೂರಿ ಎಲ್ಲನೂ ಒಂದೇ ಶೇಪಲ್ಲಿ ಇರುತ್ತಂತೇಳಿ ಅಷ್ಟೇ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಉಂಡೆಗಳನ್ನು ಈ ರೀತಿ ರೆಡಿ ಮಾಡಿಟ್ಕೊಂಡ್ರೆ ನೀವು ಬೇಗ ಬೇಗನೆ ಲಟ್ಟಿಸ್ಕೊಳ್ಬೋದು ಅಂತೇಳಿ ಅಷ್ಟೇ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿ ಈ ರೀತಿ ಪೂರಿ ಥರ ನೀಟಾಗಿ ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಈ ರೀತಿ ಇದ್ದರೆ ಸಾಕು, ನಮ್ಮ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಜಾಸ್ತಿ ತೆಳುನೂ ಬೇಡ, ಜಾಸ್ತಿ ದಪ್ಪನೂ ಬೇಡ, ಈ ರೀತಿ ಇದ್ದರೆ ಸಾಕು. ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಾ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಈ ಶೇಪ್ಗಿದ್ರೆ ಸಾಕು. ಇವಾಗ ಇದೇ ಥರನೇ ಎಲ್ಲ ಪೂರಿನೂ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ. ಆ ಕಡೆ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಈ ಒಂದು ಪೂರಿನ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಎಲ್ಲ ಪೂರಿನೂ ಒಟ್ಟಿಗೆ ರೆಡಿ ಮಾಡಿಕೊಂಡ್ರೆ ನೀವು ಈಸಿಯಾಗಿ ಎಲ್ಲ ಪೂರಿನೂ ಒಟ್ಟಿಗೆ ಫ್ರೈ ಮಾಡ್ಕೊಳ್ಬೋದು. ಇಲ್ಲಾಂದರೆ ಆ ಕಡೆ ಎಣ್ಣೆ ಕಾಯ್ತಾ ಇರುತ್ತೆ, ನೀವು ಈ ಕಡೆ ಮಾಡೋದಕ್ಕೆ ಹೋದರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನೀವು ಎಲ್ಲನೂ ರೆಡಿ ಮಾಡಿಕೊಂಡು ಆಮೇಲೆ ಫ್ರೈ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಎಣ್ಣೆ ಕೂಡ ಕಾದಿದೆ. ಇವಾಗ ಒಂದೊಂದೇ ಪೂರಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸ್ವಲ್ಪ ಜ ಮೇಲ್ಗಡೆ ಬ್ರಷ್ ಮಾಡಿದರೆ ಸಾಕು, ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ, ಹಾಗೆ ಸಾಫ್ಟಾಗಿನೂ ಕೂಡ ಇರುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತೇಳಿ. ಹಿಟ್ಟು ನಾದ್ಕೊಳ್ಳುವಾಗ ಈ ಒಂದು ಟಿಪ್ಸ್ನ ನೀವು ಯೂಸ್ ಮಾಡೋದ್ರಿಂದ ಸಾಫ್ಟಾಗಿ ಪೂರಿನ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ದರೆ ಇದೇ ಥರನೇ ಎಲ್ಲ ಪೂರಿನೂ ಹಾಕಿ ಫ್ರೈ ಮಾಡ್ಕೊಳ್ಳೋದು. ನೀವು ಜಾಸ್ತಿ ಅದಕ್ಕೇನು ಟೈಮ್ ಹಿಡಿಯೋದಿಲ್ಲ. ಸೊ ಈ ರೀತಿ ಮಾಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ನೋಡ್ತಾ ಇದ್ದೀರಾ ಎರಡು ಕಡೆಯೂ ಗೋಲ್ಡನ್ ಕಲರ್ ಬಂದ ನಂತರ ಇದನ್ನು ತೆಗೆದುಕೊಂಡು ತಗೊಳ್ತಾ ಇದ್ದೀನಿ. ಕಲರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಇದು ಜಾಸ್ತಿ ಎಣ್ಣೆನ ಹೀರ್ಕೊಳ್ತಾ ಇಲ್ಲ, ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲ ಪೂರಿನೂ ಉಬ್ಬಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಈ ರೀತಿನೇ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಇವಾಗ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಯಿತು, ಮತ್ತು ಸಾಫ್ಟ್ ಆದಂಥ ಪೂರಿ ಕೂಡ ರೆಡಿಯಾಗಿದೆ. ತಡ ಬನ್ನಿ, ಬಿಸಿ ಬಿಸಿಯಾಗಿ ಸರ್ವ್ ಮಾಡೋದೇ. ಬಿಸಿಯಾಗಿ ತಿಂದ್ರೇ ಎಲ್ಲ ಆಹಾರನೂ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಚೆನ್ನಾಗಿ ಕೂಡ ಇರುತ್ತೆ, ಎಲ್ರಿಗೂ ಇಷ್ಟನೂ ಕೂಡ ಆಗುತ್ತೆ. ಸೊ ನೋಡ್ತಾ ಇದ್ದರೆ ಇವಾಗ ನಾನು ಆಲೂಗಡ್ಡೆ ಪಲ್ಯ ಹಾಗೂ ಪೂರಿ ಸ್ವಲ್ಪ ಶೇಂಗಾ ಚಟ್ನಿನ ಸರ್ವ್ ಮಾಡಿದ್ದೀನಿ. ಸೊ ನೋಡಿದ್ರಲ್ವಾ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಟೇಸ್ಟ್ ವೈಸ್ ಕೂಡ ಅಷ್ಟೇ ತುಂಬಾ ಸೂಪರ್ ಆಗಿತ್ತು, ಎಲ್ರಿಗೂ ಕೂಡ ಇಷ್ಟ ಆಯಿತು. ಸೊ ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಇವಾಗ ನಾವು ಬರೋಷ್ಟಿಗೆ ನೈನ್ ಓ ಕ್ಲಾಕ್ ಎಲ್ಲನೂ ಆಗ್ಬಿಟ್ಟಿತ್ತು. ಸೊ ಸ್ವಲ್ಪ ಲೇಟೇ ಆಯಿತು ಅವತ್ತು ಫಂಕ್ಷನ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ. ಸೊ ಮತ್ತೆ ಊರಿಗೆಲ್ಲ ಊಟ ಹಾಕಿದ್ರು, ಸೊ ಲೇಟ್ ಆಗಿಬಿಡ್ತು. ಇವಾಗ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ನೈಟ್ ಡಿನ್ನರ್ನ ರೆಡಿ ಮಾಡ್ತಾ ಇದ್ದೀನಿ. ಸೊ ಸಂಕ್ರಾಂತಿ ಹಬ್ಬ ಇತ್ತಲ್ವ, ಅವತ್ತಿನ ಒಂದು ಪಿಕ್ಕನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ವ್ಲಾಗ್ನ ಮಾಡೋದಕ್ಕೆ ಹೋಗಲಿಲ್ಲ. ಅಲ್ಲಿಂದ ಬಂದ ತಕ್ಷಣ ನೀರೆಲ್ಲ ಚೇಂಜ್ ಆಗಿ ಕೋಲ್ಡ್ ಆಗಿ ಜ್ವರ ಎಲ್ಲ ಬಂದುಬಿಟ್ಟಿತ್ತು. ಸೊ ಹಾಗಾಗಿ ನಾನು ಯಾವುದೇ ರೀತಿ ವಿಡಿಯೋನ ಶೂಟ್ ಮಾಡಿಲ್ಲ, ಹಾಗೆಯೇ ವ್ಲಾಗ್ನು ಕೂಡ ಹಾಕಿಲ್ಲ. ಸೊ ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದು ಮೊನ್ನೆ ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ ಎಲ್ಲ ವೆಜಿಟೇಬಲ್ಸ್ನ ತೊಗೊಂಡು ಬಂದರು.
ನಿನ್ ಕೆಲಸ ಮಾಡಕ್ಕ.
ನಾವು ಜಾಸ್ತಿನೇ ಮಾಡೋದು, ಯಾಕಂದರೆ ಇಲ್ಲೆಲ್ಲ ಜಾಸ್ತಿ ಜನ ಇರ್ತಾರೆ ನಮಗೆ.
ಹೇಳ ಯಾವ್ದಂತ.
ಸೊ ವರ್ಷವೂ ಹೀಗೇನೆ ಎಷ್ಟಾಗುತ್ತೆ ನಮ್ಮ ಕೈಯಿಂದ ಅಷ್ಟನ್ನು ತಂದು ಮಾಡಿ ಎಲ್ಲರ ಜೊತೆಗೂ ಶೇರ್ ಮಾಡ್ಕೊಳ್ಳೋದು.
ಯಾವ್ದು ಹೇಳ.
ಇವಾಗ ವೆಜಿಟೇಬಲ್ಸ್ನ ತೊಗೊಂಡು ಬಂದರು.
ಸುಮ್ಮ ಅದು ಕೊಡ್ಗ.
ಎಷ್ಟು ಐಟಮ್ ಇದೆ ಅಂತ ಮಕ್ಕಳು ಗೊತ್ತಲ್ವ, ಏನಿದ್ರು ಅದ್ರ ಜೊತೆಗೆ ಒಂದು ಆಟನ ಸ್ಟಾರ್ಟ್
ಮುಲ್ಲಂಗಿ ಮುಲ್ಲಂಗಿ ಅದು ಮುಲ್ಲಂಗಿ ಹೇಳು.
ಏನು?
ಮಾಡ್ಕೊಳ್ತಾರೆ. ಸೊ ಪ್ರಜ್ವಲ್ ಇದೆಲ್ಲ ಕಂಡು ಹಿಡ್ತಾನ ನೋಡೋಣ ಅಂತೇಳಿ ಇವಾಗ ಒಂದು ಗೇಮ್ನ ಆಡ್ತಾ ಇದ್ದಾರೆ. ಸೊ ಬನ್ನಿ ನೋಡ್ಕೊಂಡು ಬರೋಣ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ.
ಏನು?
ಮುಷ್ ಮುಷ್ ನೋಡ.
ಏನದು?
ಅಲ್ಲ, ಸ್ಮೆಲ್ ಮಾಡಕ್ ಹೋದ್ರ ಬಿಡ್ದಕ್ಕ.
ಎಲ್ಲ ಬರ್ತದ.
ಎಲ್ಲ ಗೊತ್ತದ,
ಹ್ಞೂ, ಆ್ಯಕ್ಟಿಂಗ್ ಮಾಡಕತ್ತ ನಾನು.
ಏ ಗೊತ್ತಿಲ್ಲಪ್ಪ, ಮೆತ್ತ ಮೆತ್ತಗೈತಿ.
ಹೇಳ. ವಾಸನೆ ಬರವಲ್ತೇನು?
ಸುಮ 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 ಬರವಲ್ತು.
ರಸ ಹೊಡಿತದ, ರಸ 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 ಬರುತ್ತಲ್ಲ.
ರಸ ಹೊಡಿತದ.
ಸುಮ್ಮನೆ.
ನಿಂಬೆಹಣ್ಣ.
ಸ್ವಲ್ಪ ಆರೆಂಜ್ ಆರೆಂಜ್
ಏ ಎಲ್ಲ ಲೇಟ್.
ಅಲ್ಲ,
ಇರ್ತದ, ತಿಂದ್ರೆ ಒಳ್ಳೇದಿರ್ತದ.
ಹಾ, ಇದು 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 orange orange orange.
ಅದಲ್ಲ, orange ಅದು, orange colour, orange
Orange ಅಲ್ಲದು.
colour orange.
ಏ, ಆರೆಂಜ್ ಅಲ್ಲದ.
Orange orange.
ಯಾಣ್ಣ ಹೇಳದು?
colour orange ಅದ. ಹೆಸರೇನು?
ಆ ಹೆಸರು ಆರೆಂಜ್.
ಏಯ್,
ಆಯ್ತು, ಹೇಳಲ್ಲ ಬಿಡದು.
ದಾಳಿಂಬ್ರೆ ಅಲ್ಲ.
ಅರಿಶಿನ
ಸಂತೂರ.
ಮತ್ತೆ ಅದೇ ಮತ್ತೆ ಇಂಗ್ಲೀಷ್ನಾಗ ಆರೆಂಜ್ ಮತ್ತೆ.
ಇದೇನು?
ಅಕ್ಕ ಅಕ್ಕ ತಡಿ.
ಕಂಡು ಹಿಡ್ಬೇಕಪ್ಪ ಮತ್ತೆ.
ಓ, ಸೌತೆಕಾಯಿ ಸೌತೆಕಾಯಿ. ಹ್ಮ್, ಇದು ಬೆಂಡೆಕಾಯಿ ಬೆಂಡೆಕಾಯಿ.
ಏಯ್ ಏಯ್, ಇದ್ರ ಹೆಸರು ಏನು ಹೇಳ.
ಹೇ,
ಇದು ಗೊತ್ತಿಲ್ಲ ಇದು ಕೊಡು.
ಇದು ಏ ಮೆಣಸಿನ್ಕಾಯಿ ಬಿಡು, ಎಲ್ಲರಿಗೂ.
ಆ, ಇದು ಗೊತ್ತಿಲ್ಲ. ಅದಲ್ಲ,
ಇದು ಬಲ್ಲಿಕಾಯಿ ಬಲ್ಲಿಕಾಯಿ.
ಇದು ಬೈ ಬಲ್ಲಿಕಾಯಿ ಅಲ್ಲ
ಏಯ್,
ಅದು
ಅದು.
ಅಲ್ಲ ಅದು.
ಚೋಟ್ ಮೆಣಸಿನ್ಕಾಯಿ.
ಹೆಸರು ಹೇಳೋದ್ರದ್ದು.
ಚೋಟ್ ಮೆಣಸಿನ್ಕಾಯಿ.
ತೊಂಡೆಕಾಯಿ.
ಹ್ಮ್,
ಇದೇನು ಇದು? ಇದನ್ನು ಗೊತ್ತಿಲ್ಲ ಇದಕ್ಕೆ.
ಇದೆ ಇದು ಇದು ಇದು
ಹ್ಞೂ, ಇದು
ಇದು ಇದು ಫ್ಲವರ್.
ಏನ್ ಫ್ಲವರ್?
ಇದು ಇದು
ಏನ್ ಫ್ಲವರ್?
ಇದು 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 ಪಾನಿಪುರಿ.
ಇದು ಇದು ಅಲ್ಲ ಅಲ್ಲ.
ಏ ಅದೇ ಫ್ಲವರ್.
ಏನ ಇದು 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 ಹೇಳಲ್ಲ ಬಿಡು.
ಖಾಲಿ ಖಾಲಿ ಫ್ಲವರ್. ಇದು ಚೋಳೆಕಾಯಿ.
ಅಲ್ಲ, ಇನ್ನೊಂದು.
ಇದು ಅದೇನೈತೆ ಇಲ್ಲಿ ಇಡಕತ್ತಿದ್ರಲ್ಲ.
ತೊಂಡೆಕಾಯಿ.
ಏನದು?
ಅದೇ ಅದ್ರೊಳಗ ಬೀಜ ಒಳಗ ಇರ್ತಾವ.
ಮೆತ್ತ ಮೆತ್ತಗ ಅದು.
ಏನು ಹೇಳು ಮತ್ತೆ?
ಬೀಜ ಅಲ್ಲ.
ನಿನಗೆ ಯಾವ್ದ್ಯಾವ್ದು ಗೊತ್ತಿಲ್ಲ, ಇದನ್ನು ಗೊತ್ತಿಲ್ಲ ಅತ್ಗ.
ಕರಳೆಂಬರ್ಕಾಯಿ.
ಇದೇನು?
ತಡಿ ಅಕ್ಕ, ಅಕ್ಕ ತಡಿ.
ಕುತುಂಬ್ರೆ.
ಅಲ್ಲ,
ಅವು ಸಣ್ಣ ಸಣ್ಣ ಎಲೆ ಅವಲ್ಲ.
ಸಣ್ಣ ಸಣ್ಣ ಎಲ್ಲ ಇದ್ರೊಳಗೆ ಜಗ್ಗ ಅವ.
ಹ್ಮ್.
ಇದಗ ಇದು ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅತ್ಗ.
ಅಣ್ಣ, ನೀನ್ ಹೇಳಂಗಿಲ್ಲ ಹಂಗ. ಸ್ಮೆಲ್ ನೋಡು, ಮುಷ್ ನೋಡ್ ಸ್ವಲ್ಪ.
ಹಾ, ಇದು ಅದು
ಬಾ.
ಇದು ಅದು ಬೇಡ.
ತಡಿಯಪ್ಪ, ಬೇಡ. ಇದು ಇದ್ರ ಜೊತೆಗೆ ಇಟ್ಟಿದ್ರಲ್ಲ.
ಸೋ ಸೋ ಸೋ.
ಸೋ
ಸೋಪು.
ಸೊ
ಅತ್ತೆ.
ಹೇಳೋದು ಏನು ಅದು ಗೊತ್ತಿಲ್ಲ ಅವ್ನಿಗೆ.
ಟೂ.
ಸೋರೆಕಾಯಿ.
ಹಾಂ, ಕರೆಕ್ಟ್.
ಹೇಳಕತ್ತೀನಿ ಇಲ್ಲಿ.
ಸೋರೆಕಾಯಿ.
ಸೋರೆಕಾಯಿ.
ತೌತೆ. ಇದು ಉಳ್ಳಾಗಡ್ಡಿ ಪಲ್ಯ.
ಹಾ.
ಆಡೋದಿಲ್ಲ, ಸುಮ್ಮನೆ ಹೇಳ್ತಾನೆ
ಹಾ.
ಸುಮ್ಮನೆ ಇರೋದಿಲ್ಲ ಇದು. ಏಯ್, ಸುಮ್ಮನಿರ. ಏನದ ದಿನ ಹಾಕ್ತೀವಲ್ಲ ಆಲೂಗಡ್ಡೆನ ಅದು ನೋಡು.
ಹಾ. ಆ.
ಟೊಮೆಟೊ.
ಹಾಂ, ಮತ್ತೆ
ತುಕ್ಕದಾಗ ಹೇಳಿದ್ದೆ ಪ್ರಜೆ.
ಇದು ಆಲೂಗಡ್ಡೆ ನೋಡಿ, ಬರೀ ಆಲೂಗಡ್ಡೆ. ಇದೇನು?
ಕುಲಂಬಡಿಕಾಯಿ.
ಆ.
ಕುಲಂಬಡ್ಡಿ.
ಅಲ್ಲ ಅಲ್ಲ, ಹೇಳು.
ಹೌದು.
ಸ್ಮೆಲ್ ನೋಡು, ಕರೆಕ್ಟ್ ಸ್ಮೆಲ್.
ಅದೇ ಮತ್ತೆ ಅದು ಇದು.
ಅಮ್ಮ, ಹೇಳ.
ಹ್ಞೂ, ಹೇಳ್ಬಾರ್ದು, ಹಂಗೆಲ್ಲ ಹೇಳ್ಬಾರ್ದು.
ಹೇಳು ಮತ್ತೆ ನೀನು.
ಹೇಳ ಮತ್ತೆ ಕುಕುಂಬರ್.
ಇದು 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 ಇದು
ಹೇಳ ಮತ್ತೆ ಪಂಪ್ಕಿನ್ ಅಂತ.
ಕನ್ನಡದಾಗ ಹೇಳ್ಬೇಕು ನನಗೆ. ಕರೆಕ್ಟ್ ಕರೆಕ್ಟ್ ಹೇಳ.
ಕುಂಬಳಕಾಯಿ ಡೇ.
ಕುಂಬಳಕಾಯಿ. ಕುಂಬಳಕಾಯಿ.
ಅಲ್ಲ.
ಉಂಡ ಕೊಡು. ಇದು ಇದು ಕೊಡು. ಇದೇನು?
ದಾ.
ಅಯ್ ಸುಮ್ಮನೆ
ದಾಳಂಬ್ರಿ.
ಎಸ್.
ಅದು ಕೊಡು, ತಗ.
ಆಯ್ತಲ್ಲ.
ನನಗೂ ಗೊತ್ತಿಲ್ಲ ಅದು.
ಎಸ್.
ಮೇಕಪ್ ರಸ.
ಯಾವ ತಪ್ಪಲು ಹೇಳು.
ಬಲೂನ್ ಅಂತ.
ಯಾವ್ದು ಕೊಟ್ರಿ ಅವ್ನಿಗೆ ನನಗೂ ಗೊತ್ತಾಗಿಲ್ಲ. ಮೂ ಸಂಜೆ ಸ- ಮೂ ಹಾ, ಎಸ್.
ಮೂ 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 ಮೂ. ಮುಲ್ಲಂಗಿ. ಅಲ್ಲ, ಮುಲ್ಲಂಗಿ ಅಲ್ಲ ಅಣ್ಣ.
ಏ, ನಿಂಗೆ ಗೊತ್ತಿಲ್ಲ.
ಇತ್ತಾಗ ಇತ್ತಾಗ ಅದನ್ ಬಿಡು, ಅದನ್ ಬಿಡು, ಅದನ್ ತಳಗ ಹಾಕ್, ಅದನ್ ತಳಗ ಹಾಕ್ ಫಸ್ಟ್.
ಇದು ಭಾಳ.
ಇದು ಗೆಸ್ಸೇ ಮಾಡಕ್ಕಾಗಲ್ಲ ನಿನ್ ಕೈಲಿ.
ಹ್ಞೂ, ಎಲ್ಲ ಗೊತ್ತಾಯ್ತು ಅವ್ನಿಗೆ.
ಯಾವ್ದೋ. ತರಕಾರಿ ಹೆಸರು ಹೇಳ್ಬೇಕು, ಗೊತ್ತಿಲ್ಲ ಈಗ.
ಏಯ್.
ಚಿಕ್ಕ ಜೆಂಡು ಬಾಮ್.
ಜಂಡು ಬಾಮ್.
ಸುಮ್ಮ ವಿ ಬರ್ತದ, ವಿ ವಿ ಎಸ್.
ಎಸ್.
ವ್ಯಾಸ್.
ವ್ಯಾಸ್ ವ್ಯಾಸ್ಲಿನ್ ಏ ವ್ಯಾಸ್ ಅಂತ.
ಫ್ರೆಂಡ್ಸ್, ನೋಡಿದಲ್ವಾ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಸಂಕ್ರಾಂತಿ ಹಬ್ಬದ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.